ದಾಳಿ ಸಂದೇಶ ನಾವು ಹೋಗಿದ್ದು ಸಿ ಎಮ್ ಅವ್ರ ಜೊತೆ ಹೋಗಿದ್ದೀವಿ. ವಿಶೇಷವಾಗಿ ರಾಷ್ಟ್ರಪತಿಯವರ ಭೇಟಿಗೆ ಪೂರ್ವ ನಿಯೋಜಿತ ಕಾರ್ಯಕ್ರಮ ರೀ. ಸೊ ಅದ್ರ ಮ್ಯಾಗ ಸ್ವಾಭಾವಿಕವಾಗಿ ಹೋದಾಗ ಎಲ್ಲ ವರಿಷ್ಠರನ್ನ ಭೇಟಿಯಾಗೋದು ಕೂಡ ಭೇಟಿಯಾಗಿದ್ದಾರೆ. ಅವ್ರ ಜೊತೆ ನಾವು ಕೂಡ ಭೇಟಿಯಾಗಿದ್ವಿ. ಸೊ ಅಷ್ಟು ಅಂಥದ್ದೇನು ವಿಶೇಷವಾದ ಏನು ಹೇಳುವಂಥದ್ದೇನಿಲ್ಲ ಡೆಲ್ಲಿ ಭೇಟಿಯಲ್ಲಿ.
ಸರ್, ಈ ಬಾರಿ ಸುರ್ಜೇವಾಲಾ, ಖರ್ಗೆ ಅವರನ್ನ, ಕೆ ಸಿ ವೇಣುಗೋಪಾಲ್ ಅವರನ್ನ ಎಲ್ಲರೂ ಕೂಡ ಮೀಟ್ ಮಾಡ್ಕೊಂಡ್ ಬಂದಿದ್ದೀವಿ.
ಹಾಂ, ಅದೆಲ್ಲರೂ ಭೇಟಿಯಾದ ಎಲ್ಲರನ್ನೂ ಭೇಟಿ ಆದ್ವಿ. ಸಿ ಎಮ್ ಅವರು ಕೂಡ ಪರ್ಸನಲಾಗಿ ಭೇಟಿಯಾಗಿದ್ದಾರೆ, ನಾವು ಕೂಡ ಜನ್ರಲಾಗಿ ಭೇಟಿಯಾಗಿದ್ದೀವಿ ಅಷ್ಟೇ.
ಸಿ ಎಂ ಏನ್ ಸರ್ ಪರ್ಸನಲ್ ಆಗಿ ಭೇಟಿ ಮಾಡಿ?
ಪರ್ಸನಲ್ ಅವ್ರು ಭೇಟಿಯಾಗಿದ್ದಾರೆ, ಎಲ್ಲರಿಗೂ ಪರ್ಸನಲಾಗಿ ಭೇಟಿಯಾಗಿದ್ದಾರೆ. ನಾವಲ್ಲಿ ಭಾಗಿಯಾಗಿರಲಿಲ್ಲ, ಅವರೇ ಒನ್ ಟು ಒನ್ ಅವರೇ ಮಾತಾಡಿದ್ರು ಅಷ್ಟೇ.
ದೆಹಲಿಯಲ್ಲಿ ಫುಲ್ ಆಕ್ಟಿವ್ ಆಗ್ಬಿಟ್ಟಿದ್ದಾರೆ ಸರ್.
ಆ್ಯಕ್ಟಿವ್ ಅಂದರೆ ಹೋದಾಗ ಆಟೋಮೆಟಿಕ್ ಆ್ಯಕ್ಟಿವ್ ಆಗ್ತಿದ್ರು. ಅದು ಡೆಲ್ಲಿಗೆ ಹೋದರೆ ಆ್ಯಕ್ಟಿವ್ ಆಗೇ ಆಗ್ತಿದ್ರು, ಅದೇನು ಸ್ವಾಭಾವಿಕ. ಆದರೂ ಅವ್ರದ್ದು ಸಿ ಎಮ್ ಅವ್ರ ಕಾರ್ಯಕ್ರಮ ಇತ್ತಲ್ಲ, ಫೈನಾನ್ಸ್ ಮಿನಿಸ್ಟ್ರಿಗೆ ಭೇಟಿಯಾಗೋ ಕಾರ್ಯಕ್ರಮ, ರಾಷ್ಟ್ರಪತಿಗೆ ಪ್ರಮುಖವಾಗಿ ಅವು ಎರಡು ಕಾರ್ಯಕ್ರಮ ಮೊದಲೇ ನಿಗದಿ ಆಗಿತ್ತು. ಅದ್ರ ಜೊತೆ ನಾವು ಕೂಡ ಹೋಗಿದ್ದೀವಿ. ನಾವೆಲ್ಲ ಜನರಲಾಗಿ ಭೇಟಿಯಾಗಿದ್ದೀವಿ. ಸುಮಾರು ಐದಾರು ಜನ ಮಂತ್ರಿಗಳಿದ್ದೀವಿ, ಶಾಸಕರಿದ್ದೀವಿ. ನಾವು ಜನರಲಾಗೆ ಮಾತಾಡಿದ್ದೀವಿ.
ತಾವು ತಮ್ಮ ಅಭಿಪ್ರಾಯವನ್ನ ಹೈಕಮಾಂಡ್ ನಾಯಕರ ಮುಂದೆ ಸ್ಪಷ್ಟವಾಗಿ ಹೇಳಿ ಬಂದಿದ್ದೀರಾ ಸರ್. ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಕೊಟ್ಟರೆ ನಿಭಾಯಿಸ್ತೇನೆ ನಾನು, ಮುಂದಿನ ಚುನಾವಣೆಗೆ ನಾನು ಪಕ್ಷವನ್ನು ಅಧಿಕಾರಕ್ಕೆ ತರ್ತೇನೆ.
ಇಲ್ಲ, ಅಂಥದ್ದು ಯಾವ್ದು ನಾವು ಮಾತುಕತೆ ಆಗಿಲ್ಲ. ಎಲ್ಲ ಜನರಲಾಗೆ ಮಾತಾಡಿದ್ದೀವಿ, ಜನರಲಾಗೆ ಇದ್ದೀವಿ.
ಏನು ಹೇಳಿದ್ದಾರೆ ಸರ್ ಹೈಕಮಾಂಡ್?
ಈ ಬಗ್ಗೆ ನಾವೇನು ಚರ್ಚೆ ಏನೂ ಮಾಡೇ ಇಲ್ಲ. ಸುಮಾರು ಜನ ಮಂತ್ರಿಗಳಿದ್ದೀವಿ, ಶಾಸಕರಿದ್ದೀವಿ. ಜನರಲ್ಲಾಗಿ ಸೌಹಾರ್ದಯುತವಾಗಿ ಭೇಟಿ ಇದೆ ಅಷ್ಟೇ ಹೊರತಾಗಿ ಬೇರೆ ಭೇಟಿ ಯಾವುದು ಚರ್ಚೆ ಆಗೇ ಇಲ್ಲ.
ಯಾಕೋ ಇತ್ತೀಚೆಗೆ ಸರ್ ತಾವು ಶಸ್ತ್ರವನ್ನ ಕೆಳಗಿಳಿಸ್ಬಿಟ್ಟಿದ್ದೀರಾ ಅನ್ಸುತ್ತೆ ಸರ್, ಶಸ್ತ್ರತ್ಯಾಗ ಮಾಡ್ಬಿಟ್ಟಿದ್ದೀರಾ.
ಇಲ್ಲ, ಹಂಗೆ ಶಸ್ತ್ರ ಹೆಂಗೆ ಶಸ್ತ್ರ ಇದ್ದ ಇದ್ದಾಗ ಹಿಡಿಬೇಕಿರ್ತೈತಿ. ನೀವು ಇಲ್ದಾಗ ಹಿಡ್ಕೊಂಡು ಅಡ್ಡಾಡ್ರೆ ಅದೇನು ಮಾಡೋರು ನೀವು? ವಿದ್ಯೆ ಯಾವಾಗ ಇರ್ತೈತಿ ಯಾವಾಗ ಹಿಡಿಬೇಕಾಗ್ತದೆ. ಇದ್ದೇ ಇಲ್ಲದ ಕಾಲ್ನಾಗ ಹಿಡ್ಕೊಂಡು ಅಡ್ಡಾಡ್ರೆ ಯಾವ ಪ್ರಯೋಜನ? ದಾಳಿ ಸಂದೇಶ ನಾವು ಹೋಗಿದ್ದು ಸಿ ಎಮ್ ಅವ್ರ ಜೊತೆ ಹೋಗಿದ್ದೀವಿ. ವಿಶೇಷವಾಗಿ ರಾಷ್ಟ್ರಪತಿಯವರ ಭೇಟಿಗೆ ಪೂರ್ವ ನಿಯೋಜಿತ ಕಾರ್ಯಕ್ರಮ ರೀ. ಸೊ ಅದ್ರ ಮ್ಯಾಗ ಸ್ವಾಭಾವಿಕವಾಗಿ ಹೋದಾಗ ಎಲ್ಲ ವರಿಷ್ಠರನ್ನ ಭೇಟಿಯಾಗೋದು ಕೂಡ ಭೇಟಿಯಾಗಿದ್ದಾರೆ. ಅವ್ರ ಜೊತೆ ನಾವು ಕೂಡ ಭೇಟಿಯಾಗಿದ್ವಿ. ಸೊ ಅಷ್ಟು ಅಂಥದ್ದೇನು ವಿಶೇಷವಾದ ಏನು ಹೇಳುವಂಥದ್ದೇನಿಲ್ಲ ಡೆಲ್ಲಿ ಭೇಟಿಯಲ್ಲಿ.
ಸರ್, ಈ ಬಾರಿ ಸುರ್ಜೇವಾಲಾ, ಖರ್ಗೆ ಅವರನ್ನ, ಕೆ ಸಿ ವೇಣುಗೋಪಾಲ್ ಅವರನ್ನ ಎಲ್ಲರೂ ಕೂಡ ಮೀಟ್ ಮಾಡ್ಕೊಂಡ್ ಬಂದಿದ್ದೀವಿ.
ಹಾಂ, ಅದೆಲ್ಲರೂ ಭೇಟಿ ಆದೀವಿ, ಎಲ್ಲರನ್ನೂ ಭೇಟಿ ಆದೀವಿ. ಸಿ ಎಮ್ ಅವರು ಕೂಡ ಪರ್ಸನಲಾಗಿ ಭೇಟಿಯಾಗಿದ್ದಾರೆ, ನಾವು ಕೂಡ ಜನರಲಾಗಿ ಭೇಟಿಯಾಗಿದ್ದೀವಿ ಅಷ್ಟೇ.
ಸಿ ಎಂ ಏನ್ ಸರ್ ಪರ್ಸನಲ್ ಆಗಿ ಭೇಟಿ ಮಾಡಿ?
ಪರ್ಸನಲ್ ಅವ್ರು ಭೇಟಿಯಾಗಿದ್ದಾರೆ, ಎಲ್ಲರಿಗೂ ಪರ್ಸನಲಾಗಿ ಭೇಟಿಯಾಗಿದ್ದಾರೆ. ನಾವಲ್ಲಿ ಭಾಗಿಯಾಗಿರಲಿಲ್ಲ, ಅವರೇ ಒನ್ ಟು ಒನ್ ಅವರೇ ಮಾತಾಡಿದ್ರು ಅಷ್ಟೇ.
ದೆಹಲಿಯಲ್ಲಿ ಫುಲ್ ಆಕ್ಟಿವ್ ಆಗ್ತಿದ್ದಾರೆ ಸರ್.
ಆ್ಯಕ್ಟಿವ್ ಅಂದರೆ ಹೋದಾಗ ಆಟೋಮೆಟಿಕ್ ಆ್ಯಕ್ಟಿವ್ ಆಗ್ತಿದ್ರು. ಅದು ಡೆಲ್ಲಿಗೆ ಹೋದರೆ ಆ್ಯಕ್ಟಿವ್ ಆಗೇ ಆಗ್ತಿದ್ರು, ಅದೇನು ಸ್ವಾಭಾವಿಕ. ಅದು ಅವ್ರದ್ದು ಸಿ ಎಮ್ ಅವ್ರ ಕಾರ್ಯಕ್ರಮ ಇತ್ತಲ್ಲ, ಫೈನಾನ್ಸ್ ಮಿನಿಸ್ಟ್ರಿಗೆ ಭೇಟಿಯಾಗೋ ಕಾರ್ಯಕ್ರಮ, ರಾಷ್ಟ್ರಪತಿಗೆ ಪ್ರಮುಖವಾಗಿ ಅವು ಎರಡು ಕಾರ್ಯಕ್ರಮ ಮೊದಲೇ ನಿಗದಿ ಆಗಿತ್ತು. ಅದ್ರ ಜೊತೆ ನಾವು ಕೂಡ ಹೋಗಿದ್ದೀವಿ. ನಾವೆಲ್ಲ ಜನರಲಾಗಿ ಭೇಟಿಯಾಗಿದ್ದೀವಿ. ಸುಮಾರು ಐದಾರು ಜನ ಮಂತ್ರಿಗಳಿದ್ದೀವಿ, ಶಾಸಕರಿದ್ದೀವಿ, ನಾವು ಜನರಲಾಗೆ ಮಾತಾಡಿದ್ದೀವಿ.
ತಾವು ತಮ್ಮ ಅಭಿಪ್ರಾಯವನ್ನ ಹೈಕಮಾಂಡ್ ನಾಯಕರ ಮುಂದೆ ಸ್ಪಷ್ಟವಾಗಿ ಹೇಳಿ ಬಂದಿದ್ದೀರಾ ಸರ್. ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಕೊಟ್ಟರೆ ನಿಭಾಯಿಸ್ತೀನಿ ನಾನು, ಮುಂದಿನ ಚುನಾವಣೆಗೆ ನಾನು ಪಕ್ಷವನ್ನು ಅಧಿಕಾರಕ್ಕೆ ತರ್ತೇನೆ.
ಇಲ್ಲ, ಅಂಥದ್ದು ಯಾವ್ದು ನಾವು ಮಾತುಕತೆ ಆಗಿಲ್ಲ, ಎಲ್ಲ ಜನರಲಾಗೆ ಮಾತಾಡಿದ್ದೀವಿ, ಜನರಲಾಗೆ ಇದ್ದೀವಿ.
ಏನು ಹೇಳಿದ್ದಾರೆ ಸರ್ ಹೈಕಮಾಂಡ್?
ಈ ಬಗ್ಗೆ ನಾವೇನು ಚರ್ಚೆ ಏನೂ ಮಾಡೇ ಇಲ್ಲ. ಸುಮಾರು ಜನ ಮಂತ್ರಿಗಳಿದ್ದೀವಿ, ಶಾಸಕರಿದ್ದೀವಿ, ಜನರಲ್ಲಾಗಿ ಸೌಹಾರ್ದಯುತವಾಗಿ ಭೇಟಿ ಇದೆ ಅಷ್ಟೇ ಹೊರತಾಗಿ ಬೇರೆ ಭೇಟಿ ಯಾವುದು ಚರ್ಚೆ ಆಗೇ ಇಲ್ಲ.
ಯಾಕೋ ಇತ್ತೀಚೆಗೆ ಸರ್ ತಾವು ಶಸ್ತ್ರವನ್ನ ಕೆಳಗಿಳಿಸ್ಬಿಟ್ಟಿದ್ದೀರಾ ಅನ್ಸುತ್ತೆ ಸರ್, ಶಸ್ತ್ರತ್ಯಾಗ ಮಾಡ್ಬಿಟ್ಟಿದ್ದೀರಾ.
ಇಲ್ಲ, ಹಂಗೆ ಶಸ್ತ್ರ ಹೆಂಗೆ ಶಸ್ತ್ರ ಇದ್ದ ಇದ್ದಾಗ ಹಿಡಿಬೇಕಿರ್ತೈತಿ, ನೀವು ಇಲ್ದಾಗ ಹಿಡ್ಕೊಂಡು ಅಡ್ಡಾಡ್ರೆ ಅದೇನು ಮಾಡೋರು ನೀವು? ಇದ್ದು ಯಾವಾಗ ಇರ್ತೈತಿ ಯಾವಾಗ ಹಿಡಿಬೇಕಾಗ್ತದೆ. ಇದ್ದೇ ಇಲ್ಲದ ಕಾಲ್ನಾಗ ಹಿಡ್ಕೊಂಡು ಅಡ್ಡಾಡ್ರೆ ನೀವು ಪ್ರಯೋಜನ.